ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು Dr. ರಾಜಕುಮಾರ್ ಅವರು ನಟಿಸಿರುವ 'ಶಂಕರ್ ಗುರು' ಅನ್ನುವ ಸಿನಿಮಾದಿಂದ ಏನೇನೋ ಆಸೆ ನೀ ತಂದ ಭಾಷೆ ಅನ್ನುವ ಹಾಡನ್ನು ಹಾಡುತ್ತೇನೆ. ಈ ಹಾಡು ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಜೊತೆಗೆ ಸುಂದರವಾದ ಕಮೆಂಟ್ ಕೂಡ ಹಾಕಿ ಅಂತ ಹೇಳುತ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ಏನೇನೋ ಆಸೆ ನೀ ತಂದ ಭಾಷೆ, ಇಂದು ಹೊಸತನ ತಂದು ತನು ಮನ ಕೂಗುತ್ತಿದೆ ಬಾ ಎಂದು ನಿನ್ನ. ಏನೇನೋ ಆಸೆ ನೀ ತಂದ ಭಾಷೆ, ಇಂದು ಹೊಸತನ ತಂದು ತನು ಮನ ಕೂಗುತ್ತಿದೆ ಬಾ ಎಂದು ನಿನ್ನ. ಲತೆಗಳು ಬಳುಕುತ್ತಿವೆ ನಿನ್ನಂತೆ ಆಡಿ, ಸುಮಗಳು ನಗುತ್ತಲಿವೆ ನಿನ್ನನ್ನು ನೋಡಿ. ಹಿಮದ ಗಿರಿಯ ಬಳಸಿ ಬರುವ ಗಾಳಿ ತರಲು ಚಳಿ, ಇನಿಯ ಬಳಿಗೆ ಉಳಿದು ಬಂದು ಸನಿಹ ತರಲು ಬಿಸಿ. ಏನೇನೋ ಆಸೆ ನೀ ತಂದ ಭಾಷೆ, ಇಂದು ಹೊಸತನ ತಂದು ತನು ಮನ ಕೂಗುತ್ತಿದೆ ಬಾ ಎಂದು ನಿನ್ನ. ಕಾಮನ ಬಿಲ್ಲಿಂದ ಬಂದಿತು ನಿನ್ನಂದ, ತಾರೆಯ ಹೊಳಪಿಂದ ಬಂದಿತು ಕಣ್ಣಂದ. ಈ ಮಾತು ಬಿಡು ಬಿಡು ಮನಸ್ಸಲ್ಲಿ ಇಡು ಇಡು, ಸಂತೋಷ ಕೊಡು ಕೊಡು ಬಾನಲ್ಲಿ. ಏನೇನೋ ಆಸೆ ನೀ ತಂದ ಭಾಷೆ, ಇಂದು ಹೊಸತನ ತಂದು ತನು ಮನ ಕೂಗುತ್ತಿದೆ ಬಾ ಎಂದು ನಿನ್ನ. ಏನೇನೋ ಆಸೆ. ಧನ್ಯವಾದಗಳು.